Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವತ್ತು ಮಂಗಳವಾರ ಅಲ್ಲ, ಅಂಬಾಕ್ಲಿ ಸಂತೆ. ತರಕಾರಿ ಏನೂ ಇರಲಿಲ್ಲ. ಹಾಗಾಗಿ ಶೌರ್ಯನ ಸ್ಕೂಲಿಗೆ ಬಿಟ್ಟು ಬಂದೆ, ಅಂಗನವಾಡಿಗೆ. ಅಂಗನವಾಡಿಗೆ ಬಿಟ್ಟು ಬಂದು ಅನ್ನ ಎಲ್ಲ ಮಾಡಿ ಇಟ್ಟಿದ್ದೀನಿ. ಇವಾಗ ಸಂತೆಗೆ ಹೋಗುವ ಅಂತ ರೆಡಿಯಾಗಿದ್ದೀನಿ. ನಾನು ನನ್ನ ಫ್ರೆಂಡು ಹೋಗಿ ಬರುವ ಅಂತ. ಹಾಗೆ ಇದೊಂದು ಶರ್ಟ್ ಇದ್ದಿತ್ತು, ಮತ್ತು ಎಲ್ಲೂ ಹಾಕ್ಕೊಳ್ಳೋದಿಲ್ಲಲ್ಲ, ಹಾಗಾಗಿ ಇವತ್ತಾರು ಹಾಕುವ ಅಂತ ಜೀನ್ಸ್ ಮತ್ತು ಬ್ಲ್ಯಾಕ್ ಶರ್ಟ್ ಹಾಕಿದ್ದೀನಿ. ಸಂತೆಗೆ ಹೋಗಿ ಒಂದಷ್ಟು ತರಕಾರಿ ತಗೊಂಡು ಬರಬೇಕು. ಇನ್ನು ಬನ್ನಿ ಹೋಗುವ. ಇವಾಗ ಗಂಟೆ 11 ಗಂಟೆ ಆಯಿತು. ನಡೀನಿ ಹೋಗುವ.
ನಾನು ಅಲ್ಲಿ ಹಿಂದೆ ಹೇಳ್ಕೊಂತೆ, ರಗ್ಲಿ ಬೇಡ.
ಇಷ್ಟು ಐಟಮ್ ತಗೊಂಡು ಬಂದೆ, ಸಾಕು ಸಾಕಾಗೋಯ್ತು. ಗಂಟೆ 12:30 ಆಯಿತು. ಒಂದಷ್ಟು ತರಕಾರಿಗಳನ್ನೆಲ್ಲ ತಗೊಂಡು ಬಂದೆ. ಹಾಗೆ ಶೌರ್ಯನಿಗೆ ತಿನ್ನಲಿಕ್ಕೆ ತಿಂಡಿ, ರಸ್ಕು ಎಲ್ಲ ತಗೊಂಡು ಬಂದೆ. ಆಮೇಲೆ ಒಣಮೀನು ತಗೊಂಡು ಬಂದೆ, ಬಂಗುಡೆ 100 ರೂಪಾಯಿಗೆ ತಗೊಂಡು ಬಂದೆ. ಹಾಗೆ ಇದರಲ್ಲಿ 1 ಕೆಜಿ ಮೆಣಸು, ಹಾಗೆ ಒಂದು ಇದು ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಎಲ್ಲ ತಗೊಂಡು ಬಂದೆ. ಹಾಗೆ ಸೊಪ್ಪು ಸಾರು ಮಾಡುವಂಥ ಪಾಲಕ್ ತಗೊಂಡು ಬಂದೆ. ಹಾಗೆ ಶೌರ್ಯನಿಗೆ ದ್ರಾಕ್ಷಿ ಹಣ್ಣು ತಗೊಂಡು ಬಂದೆ. ಇದೇನು ಇದು? ಹಾಂ, ಶೌರ್ಯನ ಈಗ ಶಾಲೆಗೆ ಹೋಗ್ತಾ ಇದ್ನಲ್ಲ, ಹಾಗಾಗಿ ಒಳಗಡೆ ಹಾಕಲಿಕ್ಕೆ ಸಣ್ಣ ಸಣ್ಣ ಚಡ್ಡಿ ತಗೊಂಡು ಬಂದೆ. ಇಷ್ಟು ಐಟಮ್ ತಗೊಂಡು ಬಂದೆ ನಾನು. ರಿಯಲಿ ಸುಸ್ತಾಗೋದೆ ನಾನು. ನನ್ನ ಕೂದಲು ನೋಡ್ಬೋದು ನೀವಿಲ್ಲೇ. ಸಿಕ್ಕಾಪಟ್ಟೆನೇ ಸುಸ್ತಾಯ್ತು. ಏನು ಅಷ್ಟು ಏನು ಶೇರ್ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಲಗೇಜ್ ನೋಡ್ರಲ್ಲ, ಇಷ್ಟೆಲ್ಲ ಲಗೇಜ್ ಇದ್ದಿತ್ತು. ಹಾಗಾಗಿ ಅಷ್ಟು ಶೇರ್ ಮಾಡ್ಲಿಕ್ಕೆ ಆಗಿಲ್ಲ. ನೋಡಿ, ನನ್ನ ಗಾಡಿ ಬೀಗ ತೆಗ್ದು ಹಾಕ್ತಾ ಇದ್ದೆ ನೋಡಿ, ಬೀಗ ಇಲ್ಲೆಲ್ಲ ಇಟ್ಟೆ. ಇಷ್ಟು ಐಟಮ್ ತಗೊಂಡು ಬಂದಲ್ಲ. ಇವಾಗ ಪಾಲಕ್ ಸಾರು ಮಾಡಬೇಕು, ಒಣ ಮೀನನ್ನ ಸುಡ್ತೀನಿ ನಾನು. ಊಟ ಗಡ್ಜಾಗ್ತದೆ, ಮತ್ತೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಗಂಟೆ ಆಯಿತು, ಸುಸ್ತಾಗ್ತಾಯಿತ್ತು. ಹಾಗೆ ನಿನ್ನೆ ಕಾಯಿ ಕೊಯ್ಸಿದ್ವಿ. ಕಾಯೆಲ್ಲ ಎಕ್ಕಿ ಎಕ್ಕಿ ನನ್ನ ಸೊಂಟ ಎಲ್ಲ ಮುರಿದೋಯ್ತು. ಏಯ್ ಗುಂಡ, ಸೊಂಟ ಎಲ್ಲ ಮುರಿದೋಯ್ತು. ಹಾಗೆ ಒಂದೆರಡು ಬೊಂಡನೂ ಎಷ್ಟೋ ಕೊಯ್ಸಿದ್ದೆ ಇತ್ತು ಶೌರ್ಯನಿಗಂತ. ಅದೇ ಒಂದು ಬೊಂಡ ಕುಡಿತೀನಿ ನಾನು, ಇಲ್ಲಾಂದ್ರೆ ನಾನು ಸುತ್ತೋತೆ ಈಗ. ತೊಗೊಂಡು ಬಂದೆ. ಆಲ್ಮೋಸ್ಟ್ ಇದೆಲ್ಲ ಐಟಮ್ಗೆ 1000 ರೂಪಾಯಿ ಖರ್ಚಾಯ್ತು. ಬೇಕಲ್ಲ, ಖರ್ಚಾಗುತ್ತಂದ್ರೆ ಊಟಕ್ಕೆ ಬೇಕಲ್ಲ. ಮೆಣಸೇ ಇರಲಿಲ್ಲ, ಒಣಮೆಣಸೇ ಇರಲಿಲ್ಲ, ಒಂದು ಈರುಳ್ಳಿನೂ ಇರಲಿಲ್ಲ ಮನೆಯಲ್ಲಿ. ಹಾಗಾಗಿ ಎಲ್ಲದನ್ನೂ ತಗೊಂಡು ಬಂದೆ ನಾನು ಹೋಗಿ. ಈಗ ಬೇಗ ಬೇಗ ಸಾರು ಮಾಡಿ 1 ಗಂಟೆ 1:30 ಹಾಗೆ ಶೌರ್ಯನ ಕರೀಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಅಪ್ಪ, ಇದನ್ನೆಲ್ಲ ಸೇರ್ಸಕ್ಕೆ ಮತ್ತೆ ನಿಮ್ಮ ಜೊತೆ ಮಾತಾಡಿ. ಇವಾಗ ಬೇಗ ಬಂದು ಸೊಪ್ಪನ್ನೆಲ್ಲ ಒಂದು ಕುಕ್ಕರಿಗೆ ಹಾಕಿಬಿಟ್ಟು ಸಾರು ಮಾಡಲಿಕ್ಕೆ ಇಟ್ಟಿದ್ದೀನಿ. ವಿಜಿಲ್ ಹೊಡಿಬೇಕಷ್ಟೇ. ಸೊಪ್ಪು ಸಾರು ಮಾಡುವಂತ, ಸೊಪ್ಪು ಸಾರು ಮಾಡಿ ಒಣ ಮೀನನ್ನ ಸುಡುವಂತ. ಹಾಗೆ ಗಂಟೆ ಕೂಡ 1 ಆಯ್ತಲ್ಲ, ದನಗಳಿಗೆಲ್ಲ ಓಕೆ ಬೈರು ಹಾಕ್ಲಿಕ್ಕೆ ಉಂಟು. ಹಾಗಾಗಿ ಹಾಗೆ ನನ್ನ ಪ್ಯಾಂಟನ್ನು ಈ ರೀತಿ ಕಟ್ಕೊಂಡಿದ್ದೀನಿ, ಯಾರು ಅಂದ್ಕೊಳ್ಬೇಡಿ. ಕೆಳಗಡೆ ಅಂದರೆ ಫುಲ್ ನೀರು ತಾಗಿ ಗಲೀಜಾತು. ಹಾಗಾಗಿ ಸುಸ್ತಾಗೋದೆ ನಾನು. ಒಂದು ಬೊಂಡ ಕುಡಿಬೇಕಂದ್ರೆ ಆಗಲೇ ಇಲ್ಲ ನನಗೆ. ಇಷ್ಟೆಲ್ಲ ಕೆಲಸ ಇರುತ್ತೆ, ಅದ್ರ ಮಧ್ಯೆನೂ ವ್ಲಾಗ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತಲ್ಲ. ಇನ್ನೀಗ ಅವ್ರೇನು ಕರೀಲಿಕ್ಕೆ ಹೋಗ್ಲಿಕ್ಕೆ ಉಂಟು, ಫುಲ್ ಕೆಲಸ. ಇದೆಲ್ಲ ಒಂದು ರೆಡಿ ಮಾಡಿ ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಹಾಗೆ ಸಂತೆಗೆ ಹೋಗಿದ್ದು ಅನ್ನೋದು ಬಿಟ್ಟರೆ ಸಂತೆಯಲ್ಲಿ ಒಂದು ಹನಿ ನೀರು ಕುಡಿಲಿಲ್ಲ. ಹಾಗಾಗಿ ನಿನ್ನೆ ಬೊಂಡ ಕೊಯ್ಸಿದ್ದೆ ಅಂದಲ್ಲ, ಒಂದು ಉಂಟು, ಅದನ್ನೇ ಕುಡಿಯುವ. ಬೊಂಡಕ್ಕಿಂತ ಒಳ್ಳೇದು ಯಾವುದು ಉಂಟು? ಇವತ್ತು ತಿಂಡಿ ಸಹ ಮಾಡಲ್ಲ ನಾನು, ದೋಸೆ ಮಾಡಿದೆ ಮನೆಯಲ್ಲೇ. ಆದರೆ ಒಂದು ಪಪ್ಲಿ ಹಣ್ಣು ಫುಲ್ ತಿಂದೆ ಕಟ್ ಮಾಡಿ ಬೆಳಿಗ್ಗೆ, ಹಾಗಾಗಿ ಒಂಥರ ಹೊಟ್ಟೆ ಹಸಿತನ ಉಂಟು. ನುಗ್ಗೆಕಾಯಿ ಆಲೂಗಡ್ಡೆ ಎಲ್ಲ ತಂದಿದ್ದೆ, ಮಿಕ್ಸ್ ಮಾಡಿ ನುಗ್ಗೆಕಾಯಿ ಆಲೂಗಡ್ಡೆ ಹಾಕಿ ಸಾರು ಮಾಡಿ ಸೂಪರ್ ಆಗುತ್ತೆ. ಅಷ್ಟೆಲ್ಲ ಈಗ ಕಡ್ದು ಮಾಡೋ ಪುರ್ಸೊತ್ತಿಲ್ಲ, ಗಂಟೆ ಆಗೋಯ್ತು. ಹಾಗಾಗಿ ಇಟ್ಟಿದ್ದೀನಿ ಈಗ ಸೊಪ್ಪು ಸಾರು ಮಾಡಲಿಕ್ಕೆ. ಹಲೋ ಸೊಪ್ಪು ಸಾರು. ಇಲ್ಲೆಲ್ಲ ಸ್ಟ್ರಾ ಇತ್ತಪ್ಪ, ಇರಲಿ ಹಾಗೆ ಕುಡಿ. ಕುಕ್ಕರ್ ವಿಸಿಲ್ ಆಗ್ತಾ ಉಂಟಾ. 1 ಗಂಟೆ ಆಯ್ತು, ಅಮ್ಮ ಊಟಕ್ಕೆ ಬರ್ಬೋದು ಈಗ. ಇದರೊಳಗೆ ಸಿಮಾಳ ಅಂದರೆ ಗಂಜಿ ಉಂಟು, ಸ್ವಲ್ಪ ತಡ್ತೀನಿ ತಿಂತೀನಿ. ಹಾಗೆ ತಿನ್ನೋದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಮೇಲೆ ಕಣ್ಗಿಣ್ ಬಿದ್ದರೆ ಹಾಗೆ ಸುಸ್ತಾಗೋಯ್ತಪ್ಪ ನನಗೀಗ. ಈಗ ನನ್ನ ಫೇಸ್ ಎಷ್ಟು ಕ್ಲೀನ್ ಆಯ್ತಲ್ಲ ಕ್ರೀಮ್ ಹಚ್ಚಿದ್ರ ಮೇಲೆ. ಇನ್ನೊಂದು 2-3 ದಿನ ಆಗುವಷ್ಟು ಉಂಟು. ಒಂದು ಟ್ಯೂಬ್ ಒಂದು 20 ದಿನ ಬರ್ತದೆ, 20 ದಿನ ಬರುತ್ತೆ. 20 ದಿನ ಅಂದರೆ ಹತ್ತತ್ತು ರೂಪಾಯಿ ಲೆಕ್ಕನೇ ಇಟ್ಕೊಳ್ಳಿ. 195 ರೂಪಾಯಿ ಅದಕ್ಕೆ, 5 ರೂಪಾಯಿ ಬಿಡಿ, 200 ರೂಪಾಯಿನ ಇಟ್ಕೊಳ್ಳಿ. 20 ದಿನ ಅಂದರೆ ದಿನಕ್ಕೆ ಹತ್ತತ್ತು ರೂಪಾಯಿ ಪ್ರಾಡಕ್ಟ್ ನಿಮ್ಮ ಮುಖದ ಮೇಲೆ ಹೋದಾಗ ಆಯಿತು. ಹಾಗೆ ನೀವು ಯೂಸ್ ಮಾಡಿ, ನಿಮ್ಮ ಸ್ಕಿನ್ನು ಕೂಡ ಚೆನ್ನಾಗಾಗ್ತದೆ. ನನ್ನ ಸ್ಕಿನ್ನು ಕೂಡ ನೀವು ನೋಡ್ಬೋದು, ಅಷ್ಟು ಮುಂಚೆ ಥರ ಎಲ್ಲ ಇಲ್ಲ. ಸೊ ಹಂಗಾಗಿ ನನಗೆ ಒಳ್ಳೆ ಅನಿಸುತ್ತೆ, ಹಾಗಾಗಿ ನಿಮಗೂ ಹೇಳೋದು ನಾನು. ಅದರದ್ದು ಹೆಸರು ನನ್ನ ಹಿಂದಿನ ವ್ಲಾಗ್ನಲ್ಲಿ ಅದ್ರ ಕ್ಲಿಪ್ಪಿಂಗ್ ಹಾಕಿದ್ದೆ. ಹೆಸರು ಬಂದು ಕ್ಲಿಯರ್ ಜೆಲ್ ನೀಕೋ ಅದರ ಹೆಸರು. ನೀವು ಮೆಡಿಕಲಲ್ಲಿ ಹೇಳಿದರೆ ಅವ್ರು ನಿಮ್ಗೆ ತರಿಸಿ ಕೊಡ್ತಾರೆ. ಅಯ್ಯೋ ದೇವರೇ. ಆಯ್ತು, ಇನ್ನು ಸಾರು ಆದಮೇಲೆ ಅದಕ್ಕೊಂದು ಒಗ್ಗರಣೆ ಕೊಡಲಿಕ್ಕೆ ಉಂಟು. ದನಕ್ಕೆ ಬೈರು ನೆನೆಸಿದ್ದೆ ಅಷ್ಟೇ, ಓಕೆಲ್ಲ ಗಟ್ಟಿ ಉಂಟು, ಹಾಗಾಗಿ ನೆನೆಸಿಟ್ಟಿದ್ದೆ. ಇನ್ನು ಕೊಡ್ಲಿಕ್ಕೆ ಉಂಟು. ನನ್ನ ಗುಂಡ ನೋಡಿ. ಏ ಗುಂಡು, ಬುಂಡ, ಏ ಬುಂಡ, ಬುಂಡ, ಏ ಬುಂಡ. ಅಲೇ ಅಯ್ಯಯ್ಯೋ ಅಮ್ಮಮ್ಮ, ನನ್ನ ಬರ್ಡೇ ಬಂತು, ಬರ್ತಡೇ. ಎಷ್ಟನೇ ತಾರೀಕು ಅಂದರೆ ನೆಕ್ಸ್ಟ್ ಮಂತ್ 3ನೇ ತಾರೀಕಿಗೆ ನನ್ನ ಬರ್ತಡೇ. ನನಗೆ 24 ಕಂಪ್ಲೀಟ್ ಆಗ್ತದೆ. ಕೆಲವರಿಗೆಲ್ಲ ನನ್ನ ಏಜ್ ಗೊತ್ತಾಗೋದಿಲ್ಲ, ಅಂದರೆ ನಾನು ಹೇಳಿದರೂ ನಂಬೋದಿಲ್ಲ. ನನಗೆ ಈಗ 24, ಏಪ್ರಿಲ್ 3ನೇ ತಾರೀಕು ಬಂದರೆ 24 ಕಂಪ್ಲೀಟಾಗಿ 25ಕ್ಕೆ ಹೆಜ್ಜೆ ಇಡ್ತಿದ್ದೆ. ಕೆಲವರಿಗೆಲ್ಲ ನನ್ನ ವರ್ಷ 28, 29 ಆ ರೀತಿ ಅಂದ್ಕೊಂಡಿರ್ತೀರ, ಆ ರೀತಿ ಇಲ್ಲ, ನಾನಿನ್ನು ಸಣ್ಣವಳು. ಇರಲಿ, ನಿಮ್ಮ ಜೊತೆ ಮಾತಾಡಲಿಕ್ಕೆ ಮತ್ತೆ ಸಿಗೋಣಂತೆ. ಸ್ಟಾರ್ಟ್. <laughs> ಆತಿಲ್ಲೇ ಆತ್ ಮಾಡ. ಶಿಶು ಮತ್ತೆ ಹೆಂಗೆ ಮಾಡ್ತಾಳ? ಮತ್ತೆ ಹೆಂಗೆ ಮಾಡ್ತಾಳ? ಕೈಯೆಲ್ಲ ಹೆಂಗೆ ಮಾಡ್ತಾಳೆ ಮಗ? ನಿತ್ಕೊಂಡು ಮಾಡು, ನಿತ್ಕೊಂಡು ಮಾಡೋದು ಹೆಂಗೆ? ಕೈ ಮ್ಯಾಲೆ ಮಾಡ, ಕೆಳ ಮಾಡ. ಸೊಂಟ ಕೊಣಸ, ಸೊಂಟ ಕೊಣಸ, ಸೊಂಟ ಸೊಂಟ ಅಂದ್ರೆ ಇದು. ಹ್ಞೂ, ಹಿಂಗೆ ಮಾಡ. ನಾ ಹಾಡು ಹೇಳುದಾ? ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರುವನೇ. ಶೌರ್ಯ ನೋ. ಹ್ಞೂ ಮಾಡ. ಅತ್ತಿಲ್ಲ ಆತ್ ಮಾಡು. Try, you will try Shaurya, you will try. Try ಮಾಡು ಮಗನೇ, ಟ್ರೈ ಮಾಡು. 1 2 3 ಸ್ಟಾರ್ಟ್. ಆತಿಲ್ಯಾ? ಆತ್ ದೇವ್ರೇ ಅಮ್ಮ.
<laughs> ನಾ ವೀಡಿಯೋ ಮಾಡ್ತಿದ್ದೆ ಶೌರ್ಯ, ನಾನು ವೀಡಿಯೋ ಮಾಡ್ತಿದ್ದೆ. ಶೌರ್ಯ ಹ್ಯಾಂಗೆ ಮಾಡ್ತಾ ಅನ್ಕಂಡು ಸುಸ್ಸುಗೆ ತೋರ್ಸ್ಕ, ಶುಶುಗ್ ತೋರ್ಸ್ಕಲ್ಲ, ಶುಶುಗ್ ತೋರ್ಸ್ಕಲ್ಲ.
ಅಮ್ಮ.
ಇಲ್ಲಿ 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 ಕಣ, ಇಲ್ಲಿ ನೋಡ ನೋಡೇ. ಇದು ತುಂಬ ದಿನ ಹಿಂದಿನ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೆ. ಎಷ್ಟು ಹಿಂದಿನ ದಿನ ವ್ಲಾಗ್ ಅಂತ ನಂಗೆ ನಿಜವಾಗ್ಲೂ ನೆನಪಿಲ್ಲ. ನಿನ್ನೆ ಒಂದು ಪಾರ್ಸಲ್ ಬಂದಿದ್ದು ತೋರಿಸ್ಬೇಕಿದ್ದಿತ್ತು, ಅನ್ಬಾಕ್ಸ್ ಮಾಡಿ ಆಗಿತ್ತು, ಆದರೂ ಕೂಡ ತೋರಿಸುವ ಅಂತ. ನೋಡ್ಬೋದು, ಇಷ್ಟು ದೊಡ್ಡ ಪಾರ್ಸಲ್ ಬಂದಿತ್ತು ನೋಡಿ. ಇದು ನನಗೆ ತುಂಬ ಯೂಸ್ಫುಲ್ ಆಗುವಂಥದ್ದು ಒಂದು ಪ್ರಾಡಕ್ಟ್ನ ನಾನು ಬುಕ್ ಮಾಡಿದ್ದಾಯಿತು. ಇದಕ್ಕೂ ಮುಂಚೆ ಒಂದು ಬ್ಲ್ಯಾಕ್ ಕಲರ್ ಬ್ಯಾಕ್ಗ್ರೌಂಡನ್ನ ಬುಕ್ ಮಾಡಿದ್ದಾಯಿತು. ನನಗೆ ರೀಲ್ಸಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗಲಿ ಮತ್ತು ಯೂಟ್ಯೂಬಲ್ಲಿ ಏನಾದರೂ ತೋರಿಸ್ಲಿಕ್ಕಿದ್ದಾಗ ಬ್ಯಾಕ್ಗ್ರೌಂಡ್ ಸ್ವಲ್ಪ ಇರಲಿ ಅಂತ ಅದನ್ನು ತಗೊಂಡಿದ್ದಾಯ್ತು. ಅದು ತಗೊಂಡ್ರ ಮೇಲೆ ಒಳಗೆ ಕತ್ತಲೆ ಕಾಣಿಸ್ತಾ ಇದ್ದಿತ್ತು, ಅದಕ್ಕೊಂದು ರಿಂಗ್ ಲೈಟ್ ಬೇಕಿದ್ದಿತ್ತು. ಸೊ ಹಂಗಾಗಿ ನೋಡ್ತಾ ಇದ್ದಿದ್ದೆ, ಎಲ್ಲಿ ನೋಡಿದ್ರು ಕಾಸ್ಟ್ಲಿ ಇದ್ದಿತ್ತು, 4,500 5,000 ಈ ಥರ ಎಲ್ಲ ಇದ್ದಿತ್ತು. ಸೊ ಹಂಗಾಗಿ ಫಸ್ಟ್ ನಾನು ಒಂದು ರಿಂಗ್ ಲೈಟ್ ತಗೊಂಡಿದ್ದಾಯಿತು, 400 ರೂಪಾಯಿ ಕೊಟ್ಟು. ಅದು ಚೀಪ್ ಆ್ಯಂಡ್ ಬೆಸ್ಟ್. ಆದರೂ ಲೈಟ್ ಚೆನ್ನಾಗಿದ್ದಿತ್ತು. ಅಂದರೆ ಸ್ಟ್ಯಾಂಡೆಲ್ಲ ಅಷ್ಟು ಗಟ್ಟಿ ಇಲ್ಲ, ಲೈಟ್ ವೆಯ್ಟ್. ಅದನ್ನು ಶೌರ್ಯ ಸ್ಟ್ಯಾಂಡನ್ನು ಮುರಿದು ಮುರಿದು ಹಾಕಿದೆ. ಸುಮಾರು ಮೂರ್ನಾಲ್ಕು ಆಯ್ತು ಇಷ್ಟರೊಳಗೆ. ಅದಕ್ಕೆ ಮತ್ತೆ ತಗೊಳ್ಳೋದು ತಗೊಳ್ತೀನಲ್ಲ, ಸ್ವಲ್ಪ ಚೆನ್ನಾಗಿರೋದು ಒಳ್ಳೆ ಕ್ವಾಲಿಟಿನೇ ತಗೊಳ್ಳುವ, ನನಗೆ ಯೂಸ್ ಆಗಲಿ ಅನ್ನೋದು ಕಾರಣದಿಂದ ತಗೊಂಡಿರೋದು. ಅನ್ಬಾಕ್ಸ್ ಮಾಡಿ ಆಯಿತು, ಹೀಗೆ ನಿಮಗೆ ರ್ಯಾಂಡಮ್ ಆಗಿ ತೋರಿಸ್ತಾ ಇದ್ದೆ. ಇದು ನೋಡ್ಬೋದು, ಈ ರೀತಿ ಇತ್ತು ಸ್ಟ್ಯಾಂಡ್, ತುಂಬ ಚೆನ್ನಾಗಿತ್ತು. ಇಷ್ಟು ಸಣ್ಣ ಬಾಕ್ಸಲ್ಲಿ ಬಂದಿತ್ತು ನೋಡಿ ಸ್ಟ್ಯಾಂಡು, ತುಂಬ ಚೆನ್ನಾಗಿತ್ತು. ಇದೊಂಥರ ಲಾಕ್ ಸಿಸ್ಟಮ್, ಮುಂಚೆದು ಇಲ್ಲೇ ಉಂಟು, ನಾನು ನಿಮ್ಗೆ ಅದನ್ನು ಸಹ ತೋರಿಸ್ತೀನಿ. ಇದೊಂಥರ ಡಿಫ್ರೆಂಟ್ ಉಂಟು. ಕೊಟ್ಟಿರೋ ಪ್ರೈಸಿಗೆ ವರ್ತ್ ವರ್ತ್ ವರ್ತ್. ನಿಮ್ಗೆ ಯಾರಿಗಾದರೂ ಬೇಕಂದರೆ ಯೂಸ್ ಆಗ್ತದೆ ಅಂದರೆ ಇದನ್ನೇ ಬೈ ಮಾಡಿ. ಸುಮ್ಮನೆ ನಾಲ್ಕೈದೆಲ್ಲ ಕೊಡೋದಕ್ಕಿಂತ ಇದನ್ನೇ ಬೈ ಮಾಡಿ. ಇದ್ರದ್ದು ಲಿಂಕ್ ನಾನು ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಹೀಗೆ ಇದು ಲೈಟ್, ಮೂರು ಲೈಟ್ ಇರ್ತದೆ. ಹಾಗೆ ಮೂರು ಈ ಥರ ಫೋನ್ ಸಿಕ್ಸ್ಲಿಕ್ಕೆ ಮೂರು ಹಾಕ್ಕೊಳ್ಬೋದು, ಆ ರೀತಿ ಉಂಟು. ನಾನು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಲೈಟ್, ತುಂಬ ಬೆಳಕು ಬರ್ತದೆ. ನೋಡಿದ್ರಲ್ಲ, ಇದು ನಾನು ಅನ್ಬಾಕ್ಸ್ ಮಾಡಿ ಆಯ್ತು. ಪುರ್ಸೊತ್ತು ಸಿಕ್ಕಲಿಲ್ಲ, ಹಾಗಾಗಿ ಮಾಡಿರಲಿಲ್ಲ. ನಾನು ಅನ್ಬಾಕ್ಸ್ ಮಾಡಿರೋದನ್ನ ಲೈಟಿಂಗ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ಮೊದಲನೇದಾಗಿ ಈ ಸ್ಟ್ಯಾಂಡು, ಈ ಥರದ ಸ್ಟ್ಯಾಂಡು ಇದಲ್ಲ, ಇದು ಇನ್ನೊಂದು ತೊಗೊಂಡಿರೋದು. ಈ ಸ್ಟ್ಯಾಂಡು ಕೂಡ ಹೋಯ್ತು. ಇದೆಲ್ಲ ಏನಂದರೆ ತುಂಬ ಲೈಟ್ ವೇಟ್ ಆಯಿತಾ, ಇಲ್ಲಿ ಕಣಿ, ಇದೆಲ್ಲ ತುಂಬ ಲೈಟ್ ವೇಟ್. ಒಂದು ಸ್ವಲ್ಪ ಇಲ್ಲಿ ಬೆಂಡಾದರೂ ಸಹ ಇದು ಮುರಿದೋಗುತ್ತೆ. ಆಲ್ರೆಡಿ ಇಲ್ಲೆಲ್ಲ ಕಟ್ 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 ಆಯ್ತು ನೋಡಿ, ಈ ರೀತಿದು. ಆದರೆ ಈ ಸಲ ತಗೊಂಡಿರೋದು ಸ್ವಲ್ಪ ಒಳ್ಳೆ ಕ್ವಾಲಿಟಿದು, ನನಗೆ ಯೂಸ್ ಆಗಲಿ ಅನ್ನೋ ಕಾರಣದಿಂದ ಇಲ್ಲಿ ನೋಡಿ, ಇದು ಈ ಥರದ್ದು ತುಂಬಾ ಲೈಟ್ ವೆಯ್ಟ್. ಹೊಸದು ನಿಮಗೆ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ನಾನು ಈ ರೀತಿ ಬ್ಯಾಕ್ಗ್ರೌಂಡನ್ನು ಇಲ್ಲಿ ಫಿಕ್ಸ್ ಮಾಡಿದ್ದೆ ಆಗಿತ್ತು. ಇದು ನಮ್ದು ಅಕ್ಕಿ ಚೀಲ ಕೆಳಗಡೆ. ಇಲ್ಲೊಂದು ಬೇಕಿದ್ದಿತ್ತು, ಹಾಗಾಗಿ ಈ ಕಡೆ ಇಟ್ಟಿದ್ದೀನಿ, ತೋರಿಸ್ತೀನಿ ರೀ. ಇಲ್ಲಿ ನೋಡ್ಬೋದು ನೀವು, ಇದು ತುಂಬಾ ಸ್ಟ್ರಾಂಗ್ ಇತ್ತಾಯ್ತಾ, ಅದ್ರ ಥರ ಅಲ್ಲ. ಅದು ನೋಡ್ಬೋದು, ಇಲ್ಲಿ ಸ್ವಲ್ಪ ಜಸ್ಟ್ ಹಿಂಗಿದ್ದಿತ್ತು. ಇದು ತುಂಬ ಗಟ್ಟಿ ಉಂಟು, ವಜ್ಜಿ ಉಂಟಾಯ್ತಾ. ಮತ್ತು ಇದರಲ್ಲಿ ಒಂದು ಏನು ಖುಷಿ ಅಂದರೆ, ಒಂದು ನಿಮಿಷ, ಈ ಥರ ಲಾಕ್ ಸಿಸ್ಟಮ್. ಇದೀಗ ನಾನು ಕೆಳಗೆ ಮಾಡಿದ್ರೆ ಹೀಗೆ ಬಂದುಬಿಡುತ್ತೆ. ತೋರಿಸ್ತೀನಿ ನೋಡಿ, ಹೀಗೆ ಬಂದುಬಿಡುತ್ತೆ. ನಿಮ್ಗೆ ಎಷ್ಟು ಉದ್ದ ಬೇಕಂತ ನೋಡಿಬಿಟ್ಟು ಇರಿ, ಈ ಥರ ಲಾಕ್ ಮಾಡಿ ಬಿಡೋದು. ಇದು ತುಂಬ ಚೆನ್ನಾಗಿದೆ. ಮತ್ತು ಇದ್ರ ಲೈಟ್ ಯಾವ ರೀತಿ ಬೇಕಾದ್ರೆ ಬೆಂಡ್ ಮಾಡ್ಬೋದು. ಈ ರೀತಿ ಸ್ಟ್ರೈಟಾಗೂ ಇಡ್ಬೋದು, ಇಲ್ಲ ಬೇಕಂದರೆ ಬೆಂಡ್ ಕೂಡ ಮಾಡ್ಬೋದು. ಇದ್ರದ್ದು ಲೈಟೆಲ್ಲ ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಲೈಟು ಕೂಡ ಒಳ್ಳೆ ಉಂಟು. ನಾನು ಹೇಳೋದು ಇದೇನೇ. ಇದಕ್ಕೆ ಇದೇ ಥರದ್ದು ಇನ್ನೂ ಎರಡು ಆ ಕಡೆ ಈ ಕಡೆ ಹಾಕ್ಬೋದು. ಈಗ ನಿಮಗೆ ಫಿಕ್ಸ್ ಮಾಡಿ ಸಹ ತೋರಿಸ್ತೀನಿ. ಫಿಕ್ಸ್ಗೆ ಈ ರೀತಿ ಯಾವ್ದಾದ್ರು ಮೊಬೈಲಿದ್ದ ತಲೆ ಇರ್ತದಲ್ಲ, ಅದಕ್ಕೆ ಸಿಕ್ಸುವಂಥದ್ದು. ಈ ಥರ ಬರ್ತದೆ ಇಲ್ಲಿ. ಹಾಗೆ ಇದನ್ನು ಆನ್ ಮಾಡೋದು. ನೋಡಿ ಎಷ್ಟು ಬೆಳಕು ಬಂತ ಅಂತ ನೀವು ನೋಡಿ, ಇವಾಗ ಎಷ್ಟು ಬೆಳಕು ಬಂತು. ಹಾಗೆ ಇದು ಲೈಟನ್ನು ಕಮ್ಮಿ ಮಾಡೋದು, ಇದು ಲೈಟು ಜಾಸ್ತಿ ಮಾಡೋದು, ಆಮೇಲೆ ಇದು ಲೈಟ್ ಜಾಸ್ತಿ, ಇದು ಡಿಫ್ರೆಂಟ್ ಕಲರ್, ಮೂರು ಕಲರಲ್ಲಿ ಇರ್ತದೆ ನೋಡಿ. ಇದ್ರದ್ದು ಫ್ಲಾಶ್ ಲೈಟ್ ಇದೊಂದು, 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 ಒಟ್ಟು ಮೂರು ಕಲರ್ ಉಂಟು.